ಮುಳುಬಾಲ್ ತಾಲೂಕಿನ ಗಣರಾಜ್ಯೋತ್ಸವ ಪ್ರಯುಕ್ತ ಜೈ ಭೀಮ್ ಕಪ್ ಕ್ರಿಕೆಟನ್ನು ಆಯೋಜನೆ ಮಾಡಿದಂತಹ ನಮ್ಮ ಆತ್ಮೀಯ ಅನ್ನನಾದಂತಹ ಚಾಂಬೇನವ್ರಿಗೆ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ ಯಾಕೆಂದರೆ ಇದು ಅತ್ಯುತವಾದ ಕಾರ್ಯಕ್ರಮ ನಾನು ಅಲ್ಲೇ ಇದ್ದೆ ಓಡಿ ಬಂದೆ ಯಾಕಂದ್ರೆ ಜೈ ಭೀಮ್ ಕಪ್ ಕ್ರಿಕೆಟ್ ಅಂದರೆ ನಾನು ತುಂಬ ಒಂದು ಇಷ್ಟವಾದಂಥ ಕಾರ್ಯಕ್ರಮ ಅದೇ ರೀತಿಯಾಗಿ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿದಂತಹ ಮಾಜಿ ಸಚಿವರು ಆದಂತಹ ನಾಗೇಶ್ ಅಣ್ಣವರು ಬಂದಿದ್ದಾರೆ ಅವ್ರು ಕೂಡ ಧನ್ಯವಾದಗಳು ಹೇಳ್ತಾ ಇದ್ದೀನಿ ಅದೇ ರೀತಿಯಾಗಿ ನಮ್ಮ ಜನಾಂಗದ ಮುಖಂಡರಾದಂಥ ಆಮ್ನಿ ಕೃಷ್ಣಪ್ಪನವರು ಎಲ್ಲರೂ ಬಂದಿದ್ದಾರೆ ಎಲ್ರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ ಇಷ್ಟೊತ್ತು ಎಲ್ಲರೂ ಮಾತಾಡಿದ್ರು ಕಾರ್ಯಕ್ರಮ ಏನಂತ ಇದು ಯಾರೋ ಹೈಡುಕೊಟ್ರೇ ನಮ್ಮ ಎಲ್ಲಪ್ಪನವ್ರಿಗೆ ಯುವಕರಿಗೆ ಒಂಥರ ಉತ್ಸಾಹ ಕೊಟ್ಟು ಈ ಕ್ರಿಕೆಟ್ ಮಾಡೋಕ್ಕೆ ಒಳ್ಳೆಯ ಅವಕಾಶ ಕೊಟ್ಟಿದ್ದಾರೆ ಅವ್ರು ಕೂಡ ಧನ್ಯವಾದಗಳು ಹೇಳ್ತಾ ಇದ್ದೀನಿ ನಾನು ಒಂದು ಮಾತಾಡೋಕ್ಕೆ ಇಷ್ಟಪಡ್ತೀನಿ ನಮ್ಮ ಶಾಂಬೈಯನವರು ಬಗ್ಗೆ ಒಂದು ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ ಅವರು ಇಲ್ಲೇ ಮುಳ್ವಾಲ್ ತಾಲೂಕಲ್ಲೆಲ್ಲ ಮಾಡ್ತಾ ಇರೋದು ಅವರು ಬೆಂಗಳೂರಲ್ಲಿ ನೋಡಿದ್ರೆ ಅವರು ಅವ್ರ ಸಮಾಜ ಸೇವೆ ಅವರು ಇರ್ತಕ್ಕಂಥ ಜನ ಸಂಪಾದನೆ ಮಾಡಿದ್ದಾರೆ ನೋಡು ನಿಜವಾಗ್ಲೂ ಅಪಾರವಾದಂತಹ ಜನ ಸಂಪಾದನೆ ಮಾಡಿದ್ದಾರೆ ಯಾಕೆಂದ್ರೆ ಎಲ್ಲರೂ ಯಾಕೆ ಯಾಕೆ ಇಷ್ಟಪಡ್ತಾರೆ ಅಂದರೆ ಶಾಂಬಾಯನವರು ಕಾಂಗ್ರೆಸ್ ಪಕ್ಷದಲ್ಲಿದ್ದರೆ ಕೂಡ ಇದುವರೆಗೂ ಯಾವುದೇ ಮುಖಂಡರು ಟೀಕೆ ಟಿಪ್ಪನ್ನು ಮಾಡಿಲ್ಲ ನನಗೆ ತುಂಬ ಖುಷಿ ಆಗ್ತದೆ ಶಾಂಬೈಯನವರು ಅವ್ರ ಗುರಿ ಅಂದರೆ ಕಾಂಗ್ರೆಸ್ ಪಕ್ಷ ಅಷ್ಟೇ ನಿಜವಾಗ್ಲೂ ಅವ್ರಿಗೆ ಮುಂದಿನ ದಿನಗಳಲ್ಲಿ ದೇವ್ರು ಒಳ್ಳೇದು ಮಾಡಲಿ ನಿಮ್ಗೆ ದೇವ್ರು ಒಳ್ಳೇದು ಮಾಡಿ ಒಳ್ಳೆಯ ರಾಜಕೀಯ ಭವಿಷ್ಯ ಕೊಡಲಿ ಅಂತ ಹೇಳ್ತಾನೆ ಆಮೇಲೆ ನಮ್ಮ ನಾಗೇಶನವರು ಅಷ್ಟೇ ಐದು ವರ್ಷ ಇದ್ರು ಐದು ವರ್ಷ ಇದ್ರು ಕೂಡ ಅವ್ರು ಹೇಳ್ತಾ ಇದ್ರು ಯಾವ ಬಾಯಲ್ಲಿ ನೋಡಿ ಕೂಡ ಎಮ್ ಎಲ್ ಎ ನಾಗೇಶ್ ಅವರು ಉತ್ತಮವಾದ ಸೇವೆ ಮಾಡಿದ್ದಾರೆ ಅಂತ ಅದೆಲ್ಲರಿಗೂ ಗೊತ್ತಿದೆ ನೀವು ಒಳ್ಳೆ ಹೆಸ್ರು ತಗೊಂಡಿದ್ದೀರಿ ನಿಮಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ ಹೇಳಿ ಆಮೇಲೆ ಇನ್ನೊಂದು ಐವಕ್ಕೆ ಇಷ್ಟಪಡ್ತೀನಿ ನಾವು ಯಾವುದೇ ರಾಜಕೀಯಕ್ಕೆ ಬಂದ್ರೆ ಒಂದು ಜಾತಿ ನಮ್ ಸೀಮಿತ ಅಲ್ಲ ನಾವು ಎಲ್ಲಾ ಜನಾಂಗದವರು ನಾವು ವಿಶ್ವಾಸ ತಗೊಳ್ಬೇಕು ಎಲ್ಲರೂ ಜನಾಂಗದವರು ಪ್ರೀತಿ ಮಾಡ್ಬೇಕು ಅವಾಗ್ಲೇ ನಮ್ಗೆ ಒಂದು ಸ್ಥಾನಮಾನ ಇರೋದು ಇದನ್ನಲ್ಲೇ ಎಲ್ಲ ನೀವು ಮನುಷ್ಯಲ್ಲಿ ಅಂತೇಳಿ ನಿಮ್ಗೆ ಒಂದು ಕಿಮತ್ ಹೇಳ್ತಾ ನನ್ನ ಮಾಷನ್ನು ಮುಗಿಸ್ತಾ ಇದ್ದೀನಿ ಜೈ ಭೀಮ್ ಟೂರ್ನಮೆಂಟ್ ಸೀಸನ್ ಒನ್ ಇವತ್ತು ಬಾಲಾಜಿ ಭವನ್ ಪಕ್ಕದಲ್ಲಿ ವ್ಯವಸ್ಥೆ ಮಾಡಿದಿರುವ ನಮ್ಮ ಎಸ್ ವೈ ಸಾಂಬಯ್ಯ ಬ್ರದರ್ ಅವರೇ ಮುಲಬಾಗ ತಾಲೂಕಲ್ಲಿ ಐದು ವರ್ಷ ಎಮ್ ಎಲ್ ಎ ಆಗಿ ಮಂತ್ರಿ ಆಗಿದ್ರು ಸಹ ಇಪ್ಪತ್ತು ವರ್ಷಕ್ಕಾಗುವಷ್ಟು ಕೆಲಸ ಮಾಡಿರುವಂತಹ ನಮ್ಮ ಎಚ್ ನಾಗೇಶ್ ಸಾಹೇಬ್ರೆ ಹಾಗೆ ಇದಕ್ಕೆಲ್ಲ ಆಯೋಜನೆ ಮಾಡಿರುವಂತ ಎಲ್ಲ ಗೆಳೆಯರೆ ಇಲ್ಲಿರುವಂತ ಹಿರಿಯರೆ ನಮ್ಮ ಎಲ್ಲಪ್ಪಣ್ಣ ಅವ್ರೆ ಜೆ ಕೆ ಅಣ್ಣವ್ರೆ ಮೆಕ್ಯಾನಿಕ್ ಸೀನಣ್ಣ ಅವರೇ ಗೊಲ್ಪಾಲ್ ವೆಂಕಟೇಶ್ ಅವ್ರೆ ನಮ್ಮ ಎಂಟ್ರಮ್ಮಣ್ಣವ್ರೆ ನಮ್ಮ ಸಮಾಜ ಸೇವಕರು ನಮ್ಮ ಬ್ರದರ್ ಏನು ಖಾಸಗಿ ಶಾಲೆಗಳನ್ನ ಸುಮಾರು ಒಂದು ಲೆಕ್ಕನೇ ಇಲ್ಲ ಸರ್ಕಾರಿ ಶಾಲೆಗಳು ಎಷ್ಟು ಹದಗಟ್ಟು ಹೋಗಿದ್ವು ಅಂದ್ರೆ ಅವಕ್ಕೆಲ್ಲ ಒಳ್ಳೆ ಕಲ್ಲರ್ ಓಡಿಸೋದಾಗ್ಲಿ ಏನಾದರೂ ಕಟ್ಟಡ ಪ್ರಾಬ್ಲಮ್ ಇದ್ರೆ ಕಟ್ಸೋದಾಗ್ಲಿ ಇವಾಗ ಅವರಾದಿಯಲ್ಲಿ ನಾನು ಸಹ ಈ ಜನವರಿ ಇಪ್ಪತ್ತಾರನೇ ತಾರೀಕಿಂದ ಮೊದಲನೇ ಹೆಜ್ಜೆ ಇಕ್ತಾ ಇದ್ದೀನಿ ಚನ್ನಾಪುರ ಶಾಲೆಯಿಂದ ಸ್ಕಾಲರ್ಶಿಪ್ ಕೊಡೋದು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಎಲ್ಲ ತಾಲೂಕೆಲ್ಲ ಕವರ್ ಮಾಡೋಣ ಅಂದ್ಕೊಂಡಿದ್ವಿ ಈಗ ಕ್ರೀಡೆ ಅನ್ನೋದು ಬಂದರೆ ಕ್ರಿಕೆಟ್ ಅಂದರೆ ನನಗೂ ಬಹಳ ಹುಚ್ಚು ರಾತ್ರಿ ಎಂಟು ಗಂಟೆವರೆಗೂ ಪ್ರತಿ ಶನಿವಾರ ಭಾನುವಾರ ಇವಾಗೂ ಆಡ್ತೀವಿ ಸಾಯಂಕಾಲ ಏಳು ಗಂಟೆ ಆರು ಗಂಟೆ ಹೋಗಿದ್ದೀವಿ ಅಂದ್ರೆ ನಮ್ಮ ನೆಟ್ ಕಟ್ಕೊಂಡಿದೀವಿ ಸಂಜೆ ಎಂಟು ಹತ್ತು ಹನ್ನೆರಡುವರೆಗೂ ಕೂಡ ಆಡ್ತೀವಿ ಕ್ರೀಡೆ ಇದ್ದರೆ ಮಾತ್ರ ಆರೋಗ್ಯ ಇವಾಗ ನಾನು ಬೇಕಾದರೆ ಒಂದು ಎರಡು ಕಿಲೋಮೀಟರ್ ಬೇಕಾದರೂ ಓಡ್ತೀನಿ ಯಾಕಂದರೆ ಕ್ರಿಕೆಟ್ ಆಡ ಅಭ್ಯಾಸ ಆಗಿರೋದ್ರಿಂದ ವಿದ್ಯಾಭ್ಯಾಸ ಜೊತೆಗೆ ಆರೋಗ್ಯ ಅಂದ್ರೆ ಯಾವುದಾದ್ರೂ ಒಂದು ಕ್ರೀಡೆಯಲ್ಲಿ ತೊಡಗಿಸ್ಕೊಂಡ್ರೆ ಹೇಳ್ತಾ ಇಲ್ಲಿ ಬಂದಿರುವಂಥ ಎಲ್ಲ ಗಣ್ಯವ್ಯಕ್ತಿಗಳು ಗೊಂದಿಸಿ ಈ ಕಾರ್ಯಕ್ರಮ ಕರೆದು ಎರಡು ಮಾತಾಡಲು ಅವಕಾಶ ತಮ್ಮೆಲ್ಲರಿಗೂ ನನ್ನ ಮಾತು ಕೊಟ್ಟೆಲ್ಲರಿಗೂ ಆಸೀನ್ ಆಗಿರ್ತಕ್ಕಂಥ ಗೌರವಾನ್ವಿತ ಮಾಜಿ ಸಚಿವರಾಗಿರ್ತಕ್ಕಂಥ ಎಚ್ ನಾಗೇಶ್ ಸಾಹೇಬ್ರೆ ಸಮಾಜ ಸೇವಕರು ದೀನದಲಿತರ ಬಡವರ ಬಂಧು ಆಗಿರ್ತಕ್ಕಂಥ ಎಸ್ ವೈ ಶಂಬಣ್ಣವರೇ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಅತಿ ಗಣ್ಯರೇ ಇದು ಸೀಸನ್ ಜೈ ಜೈ ಕಪ್ ಸೀಸನ್ ಒನ್ ಅಂತ ಸೀಸನ್ ಒನ್ ಅಂದ್ರೆ ಮೋಸ್ಟ್ ಮತ್ತೆ ಹಂಗೆ ಮುಂದುವರಿತಾ ಇರುತ್ತೆ ಅಂತ ನನ್ನ ಒಂದು ಸೈಕಲಾಜಿಕಲ್ ಫೀಲಿಂಗ್ ಇದು ಸೊ ಇದು ಹಿಂಗೆ ಮುಂದುವರಿಲಿ ಅಂತ ಬಿಟ್ಟು ಇಲ್ಲಿ ಕೋರ್ಕೊಳ್ತಾ ಇದ್ದೇನೆ ಇಲ್ಲಿ ಒಂದೇ ಎರಡೇ ಎರಡು ವಿಚಾರಗಳು ಮಾತಾಡ್ಬೇಕು ಅಂತ ಒಂದು ಆಸೆ ಪಡ್ತೇನೆ ಇವತ್ತು ನಮ್ಮ ಮಾಜಿ ಸಚಿವರಿಗೆ ಅಧಿಕಾರ ಇಲ್ಲದೆ ಇರ್ಬೋದು ಅಧಿಕಾರ ಇಲ್ಲದೆ ಇದ್ರು ಕೂಡ ಇವತ್ತು ಜನರ ಬಯಲ್ಲಿ ಅವ್ರು ಶಾಶ್ವತ ಉಳಿದಿದ್ದಾರೆ ಕಾರಣ ಒಂದೇ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು ಇವತ್ತು ಅನೇಕ ಜನ ನಮ್ ಜೊತೆ ಇರ್ತಾರೆ ನಮ್ ಜೊತೆ ಇಲ್ಲದೆ ಇದ್ರು ಕೂಡ ಅವರ ನೆನಪುಗಳ ಪದೇ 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 ನಮ್ಮನ್ನ ಒಂಥರ ಸ್ಮರಿಸ್ಕೊಳ್ಳೋ ರೀತಿಯಲ್ಲಿ ಮಾಡ್ತಾ ಇರುತ್ತೆ ಇವತ್ತು ಉದಾಹರಣೆ ಹೇಳ್ಬೇಕಂದ್ರೆ ನಮ್ಮ ಜೈ ಭೀಮ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಇವತ್ತು ನಮ್ ಜೊತೆ ಇಲ್ಲ ನಮ್ ಜೊತೆ ಇಲ್ಲದೆ ಇದ್ರು ಕೂಡ ಜೀವನ ಪರ್ಯಂತ ಮನುಷ್ಯರ ಜಮ್ಮ ಭೂಮಿ ಮೇಲೆ ಎಷ್ಟು ವರ್ಷಗಳಷ್ಟು ಕಾಲ ಇರುತ್ತೋ ಅಷ್ಟು ವರ್ಷಗಳಷ್ಟು ಕಾಲ ಅಂಬೇಡ್ಕರ್ ಅವರು ಶಾಶ್ವತವಾಗಿರ್ತಾರೆ ಆ ರೀತಿ ನಮ್ಮ ಸಾಹಿಬರ ಒಂದು ಕೆಲಸಗಳು ಎಚ್ ನಾಗೇಶ್ ಸಾಹೇಬರ ಒಂದು ಕೆಲಸಗಳು ಶಾಶ್ವತವಾಗಿ ಉಳಿಯುತ್ತೆ ಅಂತ ಬಿಟ್ಟು ನನ್ನ ಒಂದು ಆಶ್ವಾಸನೆ ಅಥವಾ ಭರವಸೆ ಮತ್ತೆ ಇನ್ನೊಂದು ಪ್ರಮುಖ ವ್ಯಕ್ತಿಗಳು ಎಸ್ ವೈ ಶಂಬಯ್ಯ ಸರ್ ಅವರು ಸಹೋದರ ಸಮಾಜರು ಅವರು ಸಮಾಜ ಸೇವಕರಾಗಿ ಈಗಾಗಲೇ ಸುಮಾರು ಒಂದ್ ಐದಾರು ವರ್ಷಗಳಿಂದ ತಮ್ದಾಗಿಟ್ಕಂತ ಒಂದು ರೀತಿಯಲ್ಲಿ ತಮ್ದಾಗಿಟ್ಕಂತ ಶೈಲಿಯಲ್ಲಿ ಒಂದು ಸೇವೆಯನ್ನು ಮಾಡ್ತಾ ಇದ್ದಾರೆ ಅವರ ಸೇವೆಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ಉಜ್ವಲ ಫಲಿತಾಂಶ ಸಿಗಲಿ ಭವ್ಯ ಭವಿಷ್ಯ ಸಿಗಲಿ ಅವರ ಬಹು ಬದುಕು ಉಜ್ವಲವಾಗಿ ಪ್ರಜ್ವಲ ಶ್ರೀಪುಟ್ಟಿ ಹಾರೈಸ್ತಾ ನನಗೆ ಈ ಒಂದು ಎರಡು ಮಾತುಗಳನ್ನು ಮಾತಾಡಲಿಕ್ಕೆ ಅವಶ್ಯಕ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಒಂದಿಸ್ತಾ ನಾನು ಮಾತಾನ್ ಮುಗಿಸ್ತಾ ಎಲ್ಲ ನಾಗರಿಕ ಬಂಧುಗಳಿಗೂ ಕೂಡ ಶುಭಾಶಯಗಳನ್ನ ತಿಳಿಸ್ತಾ ಈ ವೇದಿಕೆಯ ಮೇಲೆ ಆಸ್ತಿರಾಗಿರ್ತಕ್ಕಂಥ ಮಾನ್ಯ ಸಚಿವರಾದಂಥ ನಾಗೇಶ್ನವರೇ ಸಾಂಬಯ್ಯನವ್ರೆ ಕಿಶನ್ ಅವರೇ ಎಲ್ಲ ಎಲ್ಲ ಮುಖಂಡರು ಮತ್ತೆ ವಿಶೇಷವಾಗಿ ಎಲ್ಲ ಕ್ರೀಡಾಪಟುಗಳು ನಮ್ಮ ಯಲ್ಲಪ್ನವ್ರು ಇದೆಲ್ಲ ಕೂಡ ಒಂದು ಕ್ರಮಬದ್ಧವಾಗಿ ಇದೆಲ್ಲ ಕೂಡ ವ್ಯವಸ್ಥೆ ಮಾಡಿದ್ದಾರೆ ಇನ್ನು ಅವರ ಜೊತೆ ಇದ್ದಂಥ ಎಲ್ಲ ಸಂಯೋಜಕರು ಸೇರಿ ಅವ್ರಿಗೆಲ್ಲೂ ಕೂಡ ಮತ್ತೊಮ್ಮೆ ಶುಭಾಶಯ ನಡೀತಾ ಇದೀನಿ ಇದು ಭಾಷಣ ಮಾಡುವಂತ ಸಮಯ ಅಲ್ಲ ಯಾಕಂದ್ರೆ ಎಲ್ಲರೂ ಕೂಡ ಕ್ರಿಕೆಟ್ ನೋಡ್ಬೇಕು ಕ್ರಿಕೆಟ್ ಅಂತಿದೀವಿ ನಾನು ಕ್ರಿಕೆಟ್ ನೋಡ್ಬೇಕು ಅಂದ್ಕೊಂಡೇನೆ ಬೇಡ ಅಂತ ಹೇಳಿದ್ದು ಸೊ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ ನಿಮ್ಗೆಲ್ಲ ಒಂದೇಗಾಗ್ಲಿ ಯಾವ ಶುಭ ಕಾರ್ಯ ಶುರು ಮಾಡಿದಾಗ ಫಸ್ಟ್ ವಿಘ್ನೇಶ್ವರನ್ಗೆ ಪೂಜೆ ಸಲ್ಲಿಸಿ ಅವನ ನೆನೆಯುವಂತ ಕಾರ್ಯಕ್ರಮಗಳು ನಡೆಯುತ್ತೆ ಈ ವೇದಿಕೆಗೆ ಒಬ್ಬ ವಿಘ್ನೇಶ್ವರರಾಗಿ ನಮ್ಮ ಸಾಹೇಬರು ಬಂದಿದ್ದಾರೆ ಅವ್ರನ್ನ ಮಾತಾಡಿ ಆಮೇಲೆ ಬೇರೆ ಶುರು ಮಾಡ್ಬೇಕಾಗಿದೆ ಅಂತ ಒಂದು ಪರಿಸ್ಥಿತಿ ತುಂಬಾ ಅದ್ಭುತ ಏನಂದ್ರೆ ಎಲ್ಲೋ ಒಂದ್ ಕಡೆ ಇವತ್ತು ಬೆಳಗ್ಗೆ ಎಲ್ಲೋ ಒಂದ್ ಜಾಗದಲ್ಲಿ ನಾವೆಲ್ಲ ಸ್ನೇಹಿತರೆಲ್ಲ ಒಂದ್ ಜಾಗದಲ್ಲಿ ಸೇರಿದ್ವಿ ಎಮ್ ಎಲ್ ಎ ನಮ್ಮ ನಾಗೇಶ್ ಅವರು ಅನಾಕೂಳ್ತಾ ಇದ್ರು ಪಕ್ಕದ ಬಿಟ್ಬಿಟ್ರೆ ಸಮಯಕ್ಕೆ ಸ್ಪಂದಿಸ್ತಾ ಇದ್ರು ಏನಾದ್ರು ಕಷ್ಟ ಅಂದ್ರೆ ಇನ್ನೊಮ್ಮಿಗೆ ಫೋನ್ ಮಾಡ್ರೆ ಅದೇ ಕೆಲಸ ಮಾಡ್ಕೊಡ್ರಿ ಯಾವ್ದೇ ಪಕ್ಷ ಯಾವ್ದೇ ಜಾತಿ ಯಾವ್ದೇ ಧರ್ಮ ನೋಡ್ದಿರ ಯಾರಾದ್ರೂ ಮಾಡ್ಕೊಡ್ತಾ ಅಂದ್ರೆ ಅದನ್ನ ನಾವ್ ಇವತ್ತು ಈ ವೇದಿಕೆಯಲ್ಲಿ ನೆನೆಯಲೇ ಬೇಕಾಗತ್ತೆ ನಾವು ಎಲ್ಲೇ ಇದ್ರು ನಿಮ್ಮನ್ನ ನಡೆಯುತ್ತಾ ಇರ್ತೀವಿ ಅದ್ರಲ್ಲಿ ಏನೇ ಮಾತಿಲ್ಲ ಅದೇ ರೀತಿ ನೀವು ಶಾಸಕರಾಗಿದ್ದಾಗ ಸಚಿವರಾಗಿದ್ದಾಗ ಸಮಾಜ ಸೇವೆ ಅಂತ ಬಂದಂತ ನಮ್ಮ ಸಾಂಬಾಯಿ ಸಾಹೇಬ್ರು ಎಲ್ಲ ನಾವು ಅಡ್ಡಿ ಹೇಳ್ಬೇಕಾಗಿತ್ತು ನೋಡಿ ನಾನು ಇದ್ದೀನಿ ಯಾರೋ ಬರ್ತಾ ಇದ್ದೇನೆ ಅದನ್ನ ಅಡ್ಡ ಹೇಳ್ಬೇಕು ಅಂತ ಆ ಮಾತು ನೀವು ಹೇಳಿಲ್ಲ ಸಂಬಂಧ ಇದನ್ನ ನಾವು ನೆನೆಯುತ್ತೆ ಯಾಕಂದ್ರೆ ಯಾರೇ ಒಬ್ರು ಬಂದು ನಾನು ಸಮಾಜ ಸೇರ್ಕೊಂಡು ನೆಕ್ಸ್ಟ್ ಗೊತ್ತಾ ಇದ್ದೀನಿ ಎಲೆಕ್ಷನ್ ಇದೆ ಎಲ್ಲ ನನ್ಗೊಂದು ಪೋಷಕವಾಗಿ ನನ್ಗೊಂದು ಏನೋ ಅಡ್ಡ ಬರ್ತಾ ಇದ್ದಾರೆ ಇದನ್ನ ಮಾಡಿ ಬರ್ದಿರ ಮಾಡ್ಬೇಕು ಅನ್ನೋದು ಜನಗಳು ಇಡ್ತಾರೆ ಆದ್ರೆ ಅವರೇ ಸಹಾಯ ಮಾಡಿ ಎಲ್ರಿಗೂ ಬಸ್ಗಳು ವ್ಯವಸ್ಥೆ ಮಾಡ್ತಾ ಇದ್ದಾರೆ ಸಂಬಳವರು ಅವ್ರನ್ನ ಸದ್ಬಲಿಗೆ ಮಾಡ್ಕೊಂಡು ಎಲ್ಲಾ ತಾಲೂಕಿನ ಬಡವರಿಗೆ ಅನುಕೂಲ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಅದೇ ರೀತಿ ತಾವು ಮಾಡಿದ್ದೀರಾ ಅದೇ ಜೊತೆ ಜೊತೆಗೆ ಎಷ್ಟೋ ಜನ ಸಮಾಜ ಸೇವಕರ ಬಂದಿದ್ದಾರೆ ಚೆಕ್ಗಳು ಕೊಟ್ಟಿದ್ದಾರೆ ದೇವಸ್ಥಾನಕ್ಕೆ ಬೋನ್ಸ್ ಅಡ್ರೆಸ್ ಇಲ್ಲ ಅವರೆಲ್ಲ ನೀವು ನಿಮ್ಮ ಕೈಯಲ್ಲಿ ಏನಾಗಿದೆ ಅದನ್ನ ಮಾಡ್ಕೊಂಡು ಹೋಗ್ತಾ ಇದ್ದೀರ ಅದಕ್ಕೆ ಭಗವಂತ ಒಳ್ಳೇದ್ ಮಾದ್ರಿ ಜೊತೆ ಜೊತೆಗೆ ಎಲ್ಲ ಒಂದ್ ಕಡೆ ನಮ್ಮ ಸ್ವಾರ್ಥ ನಮ್ಮ ಪಕ್ಷದವರು ಅದಕ್ಕೆ ಇನ್ನೊಂದ್ ಸ್ವಲ್ಪ ಖುಷಿ ಅದೇ ರೀತಿ ವೇದಿಕೆಯಲ್ಲಿ ನಮ್ಮ ಮುನೇಶ್ ಅವರು ಸಮಸ್ಯೆಯಲ್ಲಾಗಿರ್ಬೋದು ನಮ್ಮ ಕೃಷ್ಣನ ಜಟ್ಟಿ ಎರಡ್ ಸರ್ತೆ ಆಗಿದ್ರು ಅವರು ಅವ್ರ ಸಹ ಎಲ್ಲ ಎಲ್ಲಾ ವೇದಿಕೆರೆಲ್ಲ ಹಿಡಿಯೇ ಎಲ್ಲ ಸಹೋದರ ದಯವಿಟ್ಟು ಇವತ್ತು ಏನು ಗಣರಾಜ್ಯೋತ್ಸವ ಪ್ರಯುಕ್ತ ಭೀಮ್ ಜೈ ಭೀಮ್ ಕಪ್ ಅಂತ ಏನು ಟೂರ್ನಮೆಂಟ್ ಕ್ರಿಕೆಟ್ ಟೂರ್ನಮೆಂಟ್ ಇದ್ದಿದ್ದಾರೆ ಎಲ್ರಿಗೂ ಶುಭವಾಗಲಿ ಶುಭಾಶಯಗಳು ಕೊಡ್ತಾ ಇದ್ದೀನಿ ಚೆನ್ನಾಗಿ ಆಟ ಆಡಿ ಗೆದ್ದು ನಿಮ್ಮ ಕುಟುಂಬಕ್ಕೆ ತಾಲೂಕ್ಗೆ ನಾಡಿನ ಜನತೆಗೆ ನೀವು ಗೌರವ ತರಬೇಕು ನೀವು ಸಮೃದ್ಧರಾಗಿ ಮುಂದೆ ಹೋಗ್ಬೇಕಂತ ಹೇಳ್ತಾ ನಾನು ಎರಡು ಮಾತು ಹೇಳ್ತಾ ಎಲ್ರಿಗೂ ಶುಭಾಶಯ ಜೈ ಭೀಮ್ ಜೈ ಭಾರತ್ ಎಲ್ರಿಗೂ ಮಾಧ್ಯಮದವ್ರಿಗೂ ಮತ್ತೆ ವೇದಿಕೆ ಎಲ್ರಿಗೂ ಎಲ್ರಿಗೂ ನಮಸ್ಕಾರ ಏನು ಗಣರಾಜ್ಯೋತ್ಸವ ಇಪ್ಪತ್ತಾರರ ಪ್ರಯುಕ್ತ ಜೈ ಭೀಮ್ ಕಪ್ ಅಂತ ಏನು ಹೆಸರುವಾಸಿಯಾಗಿ ಇವತ್ತು ದಿವಸ ನಾವು ಹೇಳ್ಕೊಳ್ಳಕ್ಕೆ ಇಷ್ಟ ಆಗ್ತದೆ ಮುಳುಬಾಲು ತಾಲೂಕ್ ಮಟ್ಟದ ವಿಕಿಬಾಲ್ ಕ್ರಿಕೆಟ್ ಟೂರ್ನಮೆಂಟನ್ನು ಬಹಳ ಅದ್ದೂರಿಯಾಗಿ ಯಶಸ್ವಿಯಾಗಿ ಈ ಒಂದು ಟೂರ್ನಮೆಂಟು ಭೇದ ಭಾವವಿಲ್ಲದೆ ನಡೀಬೇಕು ಅಂತ ತಮ್ಮಲ್ಲಿ ಆಶಿಸ್ತಾ ವೇದಿಕೆ ಮೇಲೆ ಇರ್ತಕ್ಕಂಥ ಇಬ್ಬರು ಬಹಳಷ್ಟು ನೆನಪು ಬರ್ತಾರೆ ಈಗಿನ ಒಂದು ಕಾಲಘಟ್ಟದಲ್ಲಿ ನಾನು ಎ ಪಿ ಎಂ ಸಿ ಅಧ್ಯಕ್ಷ ಆಗ್ಬೇಕು ಅಂತಂದ್ರೆ ಒಂದೇ ಒಂದು ಕಾರಣ ಅದಕ್ಕೆ ತಮಗೆ ಈ ಒಂದು ಸನ್ನದಿಯಲ್ಲಿ ಹೇಳ್ಬೇಕು ಅಂತ ಒಂದು ಆಸೆ ಆಗ್ತದೆ ಏನಂತಂದ್ರೆ ನನ್ನ ಕ್ಷೇತ್ರ ಅಲ್ಲ ನನ್ನ ಕ್ಷೇತ್ರ ಬಿಟ್ಟು ಮುಡಿನೂರು ಕ್ಷೇತ್ರಕ್ಕೆ ಕೊತ್ತೂರು ಮಂಜೂರ್ನ ಒಂದೇ ಒಂದು ಮಾತು ಕೇಳಿದ್ದು ಈ ಭಾಗಕ್ಕೆ ಏನಪ್ಪಾ ನಾನು ನಿಲ್ಬಹುದ ಬೇಡ ಅಂತಂದಾಗ ಅಣ್ಣ ನೀನ್ ನನ್ನ ಗುಂಪಲ್ಲಿದ್ಯಾ ನೀನ್ ಅಂತಂದ್ರು ಅಲ್ಲಿ ಯಶಸ್ವಿ ಆದ ಅಲ್ಲಿಂದ ಈಚೆಗೆ ನಮ್ಮ ನಾಗೇಶ್ ಅವರು ಮಿನಿಸ್ಟರ್ ಆಗಿದ್ರು ಎಂ ಎಲ್ ಎ ಆಗಿದ್ರು ಅವ್ರಿಗೂ ಇದೇ ತರ ಒಂದೇ ಒಂದ್ ಮಾತ ಹೇಳಿತ್ತು ನೀನ್ ಭಯ ಪಡ್ಬೇಡ ಈ ತಾಲೂಕಲ್ಲಿ ನಾನ್ ನಿನ್ನ ಅಧ್ಯಕ್ಷನಾಗಿ ಮಾಡೋ ಜವಾಬ್ದಾರಿ ನಂದು ಅಂತ ನನ್ನನ್ನು ಒಂದು ವಾರ ನಮ್ಮ ಟೀಮ್ ಅನ್ನ ಎತ್ಕೊಂಡೋಗಿ ನನಗೆ ಬಹಳಷ್ಟು ಸೌಕರ್ಯ ಮಾಡಿ ನನ್ನನ್ನು ಈ ಒಂದು ಎ ಪಿ ಎಂ ಸಿ ಅಧ್ಯಕ್ಷನಾಗಿ ಕಾಣ್ತಕ್ಕಂಥ ನಮ್ಮ ನಾಗೇಶ್ ಶಣ್ಣವ್ರು ಇವತ್ ಯಾಕೆ ಹೇಳ್ತೀನಿ ಅಂತಂದ್ರೆ ಈ ಒಂದು ಸಂದರ್ಭದಲ್ಲಿ ನಮ್ಮ ಜೆ ಬಿ ಎಂ ಕ್ರಿಕೆಟ್ ಟೂರ್ನಮೆಂಟ್ ನಾವು ನಡೆಸ್ಕೊಳ್ಬೇಕು ಮತ್ತು ನಮ್ಮ ಯಾಕೆ ಅಂತಂದ್ರೆ ಈ ತಾಲೂಕಲ್ಲಿ ಯಾವುದೇ ದೇವಸ್ಥಾನಕ್ಕೆ ಹೋಗ್ಲಿ ಯಾವುದೇ ರೀತಿಯಲ್ಲಿ ಹೋಗ್ಲಿ ಯಾವ್ದೇ ಹೋಗ್ಲಿ ಈ ಅನ್ನದಾನದಲ್ಲಿ ಶ್ರೇಷ್ಠವಾಗಿರ್ತಕ್ಕಂತ ನಮ್ಮ ಸಾಂಬ್ರಾಯವರು ಯಾಕೆಂತಂದ್ರೆ ಯಾವೊಬ್ಬ ದೇವಸ್ಥಾನಕ್ಕಾಗ್ಲಿ ಅವ್ರು ಹಿಂದೆ ಮುಂದೆ ನೋಡಲ್ಲ ಇರುಪಾಕ್ಷಿ ದೇವಸ್ಥಾನ ನಾನು ರಥ ನಡೀತಾ ಇದೆ ಬೆಳಗ್ಗೆ ಒಂದು ಫೋನ್ ಮಾಡಿದೆ ಆ ಊರವರು ಬೆಂಗಳೂರಲ್ಲಿ ಇದ್ರು ಸಾಂಬಾ ಹೋಗಿದೆ ಸಹಾಯ ಅಂತಂದ್ರು ಹಾಗೆ ಅವ್ರ ಹೆಸರು ಉಳಿಸ್ಕೊಳ್ತಾ ಇದ್ದಾರೆ ಓಂ ಶಕ್ತಿಗಳಿಗೆ ದೇವಸ್ಥಾನಗಳಿಗೆ ಬಸರು ಕಟ್ಟಿಸಿದ್ರು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾಗ ಯಾಕೆ ಮಾತು ಹೇಳ್ಬೇಕು ಅಂತಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲವು ನಾಯಕರು ಅದನ್ನು ಬದುಕೋತಿದ್ರು ಅವಾಗ ಕಂಕಣಬದ್ಧವಾಗಿ ನಮ್ಮ ಕೆ ಇರ್ಬೋದು ಬಹಳ ಚೆನ್ನಾಗಿ ಆತ್ಮೀಯವಾಗಿ ಸಾಮಾನ್ಯ ಅವಾಗ ಬಹಳ ಜೆ ಕೆಗು ನಮ್ಮ ಸಾಮ್ರಾಂಡು ಬಹಳ ಚಿರುಪಚಿತ ಎಲೆಕ್ಷನ್ ಅಲ್ಲಿ ಅವ್ರು ಸಿಕ್ಕಲಿಲ್ಲ ಸಿಗ್ಲಿಲ್ಲ ಎಲೆಕ್ಷನ್ ಆದ್ಮೇಲೆ ಸಿಕ್ಕಿದ್ರು ನನಗೆ ಹಾಗಾಗಿ ಯಾಕೆ ಹೇಳ್ಬೇಕು ಅಂತಂದ್ರೆ ಎರಡನೇ ಉಸ್ತುವಾರಿ ಜವಾಬ್ದಾರಿ ವೇಂಸಕ್ತಿ ಒಂದು ಬಸ್ಗಳು ಬಸ್ ದಾರಿ ಆಗಿರ್ತಕ್ಕಂಥವ್ರು ಸಾಮಾನ್ಯ ಅವರು ಇದೆಲ್ಲ ಮೂಲ ಕಾರಣ ಏನಂತಂದ್ರೆ ಯಾರ್ಯಾರು ಹಣೆ ಬರ್ರ ಏನಿದೆಯೋ ನಮಗ್ ಗೊತ್ತಿಲ್ಲ ನಮ್ಮ ನಾಗೇಶನ್ ಇರ್ಬೋದು ಸಾಮಾನ್ಯ ಇರ್ಬೋದು ಇನ್ನು ಹಲವಾರು ಕೆಲವರು ಬರ್ತಾರೆ ಈ ತಾಲೂಕು ಏನೋ ಒಂದು ಇದಾಗಬೇಕು ಅಂತ ನಾವು ಮಾಧವಪುರಲ್ಲಿ ನಿಂದಾಗ ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಅಣ್ಣ ಬೇಡ ಇಲ್ಲಿ ನಿಂತ್ಕೊಂಡ್ರೆ ನಿಮ್ಗೆ ಚೆನ್ನಾಗಿರ್ತದೆ ಅಂತ ಅದು ಕಾರಣಾಂತರದಿಂದ ಅದು ಆಗೋಯ್ತು ಆ ಕಡೆ ಹಾಗಾಗಿ ನಾವು ಇಷ್ಟೇ ಏನು ಇವತ್ತು ಕ್ರಿಕೆಟ್ ಟೂರ್ನಮೆಂಟು ಬಹಳ ಅದ್ಭುತವಾಗಿ ನಡೀತಾ ಇದೆಯೋ ಆ ಒಂದು ಕ್ರಿಕೆಟ್ ಯಶಸ್ವಿ ಆಗ್ಲಿ ಏನು ಹದಿನಾಲ್ಕು ಟೀಮ್ಗಳು ಗಳು ಬೇಗ ಭಾವನೆ ಇಲ್ತೀರ ಆ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಯಶಸ್ವಿ ಆಗುತ್ತೆ ಮಾತುಗಳನ್ನು ಮಾತಾಡಲಿಕ್ಕೆ ವೇದಿಕೆಯ ಮೇಲೆ ಇರ್ತಕ್ಕಂಥ ಎಲ್ಲಾ ಗಣ್ಯಾಧಿಕರಿಗೂ ನಾನು ವಂದಿಸ್ತಾ ಎಲ್ಲ ನಮಸ್ಕಾರ ಈ ಒಂದು ಜೈ ಭೀಮ್ ಕಪ್ ಏನಿದೆ ಈ ಒಂದು ಕಪ್ ನ ವಿಶೇಷತೆ ಏನಂತಂದ್ರೆ ಇವತ್ತು ಮುಳುಬಾಗ್ಲು ತಾಲೂಕಿನ ಅಭಿವೃದ್ಧಿಯ ಹರಿಕಾರರೇ ಅಂತ ನಾವು ಮನೆ ಮಾತಾ ಇರುವಂತ ನಮ್ಮ ಅವರು ಮಾಜಿ ಸಚಿವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಿಮ್ಮನ್ನೆಲ್ಲರನ್ನು ಕೂಡ ಕ್ರೀಡಾಪಟುಗಳೆಲ್ಲರನ್ನು ಕೂಡ ಆಶೀರ್ವಾದ ಮಾಡಲಿಕ್ಕೆ ಅವ್ರು ಬಂದಿದ್ದಾರೆ ಅವ್ರು ಬಂದಿರೋದು ನಮ್ಮ ಸೌಭಾಗ್ಯ ಅಂತ ಕೂಡ ಹೇಳ್ಬೋದು ಯಾಕಂದ್ರೆ ಅವರಷ್ಟು ಅಷ್ಟು ಬೆನ್ನು ತಟ್ತಾರೆ ಈಗಾಗಲೇ ಆ ತಮ್ಮ ಮಗ ಅವರ ಹೆಸರಲ್ಲಿ ಒಂದು ಸ್ಪೋರ್ಟ್ಸ್ ಅಕಾಡೆಮಿ ಮಾಡಬೇಕು ಅಂತ ಏನು ಅನೌನ್ಸ್ ಮಾಡಿದ್ದಾರೆ ತಾವೆಲ್ಲರೂ ಕೂಡ ಆ ಸ್ಪೋರ್ಟ್ಸ್ ಅಕಾಡೆಮಿಯಲ್ಲಿ ಒಂದು ಸೇರ್ಕೊಳ್ಳುವಂತೆ ಆ ಸ್ಪೋರ್ಟ್ಸ್ ಅನ್ನ ಬೆಳೆಸ್ಕೊಳ್ಳುವಂತ ನಿಟ್ಟಿನಲ್ಲಿ ತಾವು ಭಾಗಿಯಾಗಬೇಕು ಅಂತ ನಾನು ಕ್ರೀಡಾಪಟುಗಳಲ್ಲಿ ವಿನಂತಿ ಮಾಡ್ತೀನಿ ಅದೇ ರೀತಿಯಾಗಿ ಈ ಒಂದು ವೇದಿಕೆ ಮೇಲೆ ಶಾಂಬೈಯಣ್ಣವರು ಕೂಡ ಇವತ್ತು ಬಂದಿದ್ದಾರೆ ಈ ಒಂದು ಟೂರ್ನಮೆಂಟ್ ನ ಹರಿಕಾರ ಅವರು ಅವರೇ ಆಯೋಜನೆ ಮಾಡಿರುವಂತವ್ರು ಅವ್ರಿಗೆ ಅದು ಹೆಂಗ್ ಐಡಿಯಾ ಬಂದು ಏನೋ ಗೊತ್ತಿಲ್ಲ ಯಾವುದೇ ಟೂರ್ನಮೆಂಟ್ ನೋಡಿದ್ರು ಕೂಡ ಈ ತಾಲೂಕಲ್ಲಿ ಮೊದಲ ಸ್ಥಾನದಲ್ಲಿ ಅವ್ರು ಇರ್ತಾರೆ ಹಣ ನಿಜವಾಗ್ಲೂ ಧನ್ಯವಾದಗಳು ನಿಮ್ಗೆ ಅವರು ಈ ಒಂದು ಪ್ರಥಮ ಬಹುಮಾನ ಪ್ರಥಮ ಬಹುಮಾನ ಅನ್ನೋದಕ್ಕಿಲ್ಲ ಒಂದು ಪುಷ್ ಅಂತ ಹೇಳ್ತೀವಿ ಅವರೇ ಮೇನು ಅವ್ರು ಬಂದು ಪ್ರಥಮ ಬಹುಮಾನ ಕೊಡೋದು ಸೆಕೆಂಡರಿ ಸೆಕೆಂಡ್ರಿ ಬಟ್ ಈ ತರ ಒಂದು ಆಯೋಜನೆ ಮಾಡ್ಬೇಕು ಅಂದಾಗ ಎಸ್ ನಾನು ಇದ್ದೀನಿ ನೀವೇನ್ ಬೇಕಾದ್ರೂ ಮಾಡಿ ನನ್ ಸಪೋರ್ಟ್ ಇರುತ್ತೆ ಅಂತ ಅವ್ರು ಬಂದಿದ್ದಾರೆ ಅವ್ರು ನಿಜವಾಗ್ಲು ಕೂಡ ನಾವೆಲ್ಲರೂ ಕೂಡ ಈ ವೇದಿಕೆ ಮೇಲೆ ಕೃತಜ್ಞತೆಗಳನ್ನು ತರಿಸಬೇಕು ಅದೇ ರೀತಿಯಾಗಿ ಈ ವೇದಿಕೆ ಮೇಲೆ ನಮ್ಮ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯ ನಮ್ಮ ಕೃಷ್ಣಣ್ಣ ಇದ್ದಾರೆ ನಮ್ಮ ಗೊಳ್ಳಿ ವೆಂಕಟೇಶಣ್ಣ ಇದ್ದಾರೆ ನಮ್ಮ ಮೆಕ್ಯಾನಿಕ್ ಶ್ರೀಣಣ್ಣ ಇದ್ದಾರೆ ಇನ್ನೂ ಹಲವಾರು ಗಂಡಿಗಳಿದ್ದಾರೆ ನಮ್ಮ ಆರ್ ಕೆ ಇದ್ದಾರೆ ನಮ್ಮ ಜಮ್ನಹಳ್ಳಿ ಕೃಷ್ಣಣ್ಣ ಇದ್ದಾರೆ ಸೊಣ್ಣಪ್ಪ ಸರ್ ಇದ್ದಾರೆ ನಮ್ಮ ಕೀಲಗಾಣಿ ಇದಾರೆ ಆಮೇಲೆ ಆಯೋಜನೆ ಮಾಡೋದ್ರಲ್ಲಿ ನಮ್ಮ ಎಲ್ಲಪ್ಪನವರು ಆಕ್ಚುಲಿ ಆಯೋಜನೆ ಮಾಡ್ತಾ ಇದೀವಿ ಕಪ್ಪು ಬನ್ನಿ ಅಂತ ಕೇಳಿದ್ರು ಬಟ್ ಇಲ್ಲಿ ನೋಡಿದ್ರೆ ಅವರೇ ದ್ವಿತೀಯ ಬಹುಮಾನ ಕೊಟ್ಟು ವ್ಯವಸ್ಥೆ ಮಾಡಿದರೆ ನಿಜವಾಗ್ಲೂ ಧನ್ಯವಾದಗಳು ಸರ್ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈಗಾಗ್ಲೇ ನಮ್ಮ ನಾಗೇಶ್ ಸರ್ ಹೇಳಿದ್ದಾರೆ ಕ್ರೀಡೆ ಆಡೋದ್ರಿಂದ ಏನೆಲ್ಲ ಅನುಕೂಲ ಆಗುತ್ತೆ ದೈಹಿಕವಾಗಿ ಮಾನಸಿಕವಾಗಿ ಓವರ್ ಆಲ್ ಆಗಿ ಆರೋಗ್ಯ ಒಂದು ದೃಷ್ಟಿ ಇಟ್ಕೊಂಡು ಆ ಸ್ಪೋರ್ಟ್ಸ್ ಯಾವ ರೀತಿ ಅನುಕೂಲ ಆಗುತ್ತೆ ಅಂತ ಈಗಾಗಲೇ ಅವ್ರು ಹೇಳಿದ್ದಾರೆ ಆ ರೀತಿಯಲ್ಲಿ ಪ್ರತಿಯೊಬ್ಬರು ಕೂಡ ಸ್ಪೋರ್ಟ್ಸ್ ಅಲ್ಲಿ ಇನ್ವಾಲ್ವ್ ಆದ್ರೆ ಮೆಂಟಲ್ ಫಿಟ್ನೆಸ್ ಫಿಸಿಕಲ್ ಫಿಟ್ನೆಸ್ ಬರುತ್ತೆ ಅದೇ ಜೊತೆಗೆ ನಮ್ಮ ಮೇಲೆ ಅಣ್ಣವರಿಗೆ ನಮ್ಮ ಶಾಂಬಾ ಅಣ್ಣವರಿಗೆ ಕೂಡ ರಿಕ್ವೆಸ್ಟ್ ಮಾಡ್ತೀನಿ ಕ್ರಿಕೆಟ್ ನ ತುಂಬಾ ಚೆನ್ನಾಗಿ ಪ್ರಮೋಟ್ ಮಾಡ್ತಿದ್ರ ಇನ್ನೂ ಸಣ್ಣ ಪುಟ್ಟ ಗೇಮ್ಸ್ ಗಳಿದ್ರು ಕೂಡ ತಾಲೂಕಲ್ಲಿ ಇನ್ನ ಯಾರಿಗೋ ಸಿಗದೆ ಇರುವಂತಹ ಗೇಮ್ಸ್ ಈ ಕ್ರಿಕೆಟ್ ಕೆಲವರಿಗೆ ಅಹ್ ಅಂದಿರೋದಿಲ್ಲ ಇನ್ಯಾವ್ದೋ ಸ್ಪೋರ್ಟ್ಸ್ ಅವ್ರಿಗೆ ರೀಚ್ ಆಗುತ್ತೆ ಆ ಸ್ಪೋರ್ಟ್ಸ್ ಅಲ್ಲಿ ಕೂಡ ಒಂದು ಸಣ್ಣದಾದಂತ ಒಂದು ಗಮನ ಕೊಟ್ಟು ಖುಷಿ ಮಾಡಿದ್ರೆ ನಿಜವಾಗ್ಲೂ ಅನುಕೂಲ ಆಗುತ್ತೆ ಸಹಕಾರ ಅಂತೂ ಎಲ್ಲಾ ಸ್ಪೋರ್ಟ್ಸ್ ಅವರು ಎಲ್ಲ ನಾಗೇಶ್ ಅವ್ರೆಲ್ಲ ಕೂಡ ಯಾವತ್ತು ಬೆಳೆದಟ್ಟಿ ಸಪೋರ್ಟ್ ಮಾಡ್ತಾರೆ ಸೊ ಹಾಗಾಗಿ ಕೂಡ ಗಮನ ಹರಿಸ್ಬೇಕು ನಾವು ಕೂಡ ಏನೋ ನಮ್ಮ ಒಂದು ಒಂದು ಸಪೋರ್ಟ್ ಸಿಗೋ ಪ್ಲಾನ್ ಮಾಡ್ತೀವಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆ ಇಷ್ಟೊಂದು ಗಂಡರನ್ನ ಕರೆಸಿ ಆ ಗಂಡರ ಜೊತೆ ನಮಗೂ ಕೂಡ ಒಂದು ಸನ್ಮಾನವನ್ನು ಕೊಟ್ಟು ಏನು ವ್ಯವಸ್ಥೆಯನ್ನು ಮಾಡಿರ್ತಾರೆ ಎಲ್ಲರಿಗೂ ಕೂಡ ಹೊಂದಿಸಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ ಎಲ್ಲರಿಗೂ ಒಳ್ಳೇದಾಗಲಿ ಸ್ಪೋರ್ಟ್ಸ್ ಎಲ್ಲರೂ ಸಣ್ಣದ ಸಹಾಯ ಮಾಡ್ತೀನಿ ಅಂತ ಇಲ್ಲ ಇಲ್ಲ ಬರ್ತಿಲ್ಲ ಅದ್ ಹೇಳಿದ್ವಿ ಸೊ ಹಾಗಾಗಿ ನಾನು ಸದಾ ಸಿದ್ಧನಾಗಿರ್ತೀನಿ ಅಂತ ಹೇಳ್ತಾ ನಮ್ಮ ಎಲ್ಲ ವೇದಿಕೆ ಮೇಲೆ ಇರುವಂತ ಹಿರಿಯ ಗಣ್ಯರಿಗೆ ನಮ್ಮ ನಾಗೇಶಣ್ಣ ಅವರಿಗೆ ಶಾಮಣ್ಣವರಿಗೆ ಹಲವಾರು ಮುಖಂಡರಿಗೆಲ್ಲ ಹೊಂದಿಸಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾನ್ಯ ಮಾಜಿ ಸಚಿವರು ಹಾಗೂ ನನ್ನನ್ನು ಗುರುತಿಸಿದಂತ ವೇದಿಕೆ ಅಂದ್ರೆ ಪೀಡಿತವಾಗಿ ಅವರೊಬ್ಬರೇ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ ಅದೇ ರೀತಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಸಾಮಾಜಿಕ ವಂದಿಸಂತ ಇಲ್ಲಿ ನಡೆದಿರ್ತ ಎಲ್ಲ ನಾಯಕರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಬಯಸಂತ ನನ್ನ ಅನಿಸಿಕೆ ಏನಂದ್ರೆ ಈ ಒಂದು ಕ್ರೀಡಾ ಮನೋಭಾವ ನಮ್ಮ ಸಾಯಬ್ರಿ ಹೇಳಿದ್ರು ಪ್ರತಿಭೆ ಯಾರೊಬ್ಬರ ಸತ್ತು ಅಲ್ಲ ಇಂತಹ ಕ್ರೀಡಾಕೂಟಗಳನ್ನು ಆಯೋಜಿಸುವುದರಿಂದ ಯುವಜನತೆ ಅವರ ಪ್ರತಿಮೆಯನ್ನು ಹೇಳಿದು ಬೇರೊಂದು ಕಡೆಗೆ ಸಾಗಿಸುವುದು ಒಂದು ಕೊಠಿಯಾಗಿರುತ್ತದೆ ಅಂತ ನನ್ನೊಂದು ಅಭಿಪ್ರಾಯ ಇಂಥ ಕಾರ್ಯಕ್ರಮಗಳನ್ನು ಮುಂದೆಯೂ ಸಹ ನಮ್ಮ ನಾಯಕರು ಆಯೋಜಿಸಬೇಕು ಅಂತ ಕೇಳ್ತಾ ಮತ್ತೊಮ್ಮೆ ನಮ್ಮ ನಾಗೇಶ್ ಸರ್ ಒಂದು ಮಾತಾಡಬೇಕು ನಾನು ಮುಸ್ಲಿಮರು ಪಿಡಿಯಾಗಿದ್ದಾಗ ಅಲ್ಲಿ ಒಂದು ಮಾತಾಡಿದೆ ಸಾಹೇಬ್ರಿಗೆ ಈ ಎಲ್ಲಾ ಕೆರೆಗಳು ತುಂಬಿದ್ರು ಅವರೊಬ್ಬರೇ ಸಾರ್ಥಕವಾಯಿತು ಅವರ ಜನ್ಮ ಅಂತ ನಾನು ಹೇಳಿದೆ ಅವರಿಗೆ ಅಷ್ಟೊಂದು ಭಾಗಿಯನ್ನು ಆಗಮಿಸಿದಂತ ನಮ್ಮ ತಾಲೂಕಿನ ಎಲ್ಲಾ ಹೆಮ್ಮೆಲೆ ಎಲ್ ಎಂಎಲ್ ಎಲ್ಗಿಂತ ಅವರು ಹುಡುಗಿ ಸಿಕ್ಕಿದ್ದು ಅವರ ಪೂರ್ವ ಜನ್ಮದ ಸ್ವೀಕೃತಿಯನ್ನು ನಾವಂತ ಹೇಳಿದ್ದೆ ಮತ್ತೊಮ್ಮೆ ಸಹ ನಾನು ನಾಗೇಶ್ ಅವರಿಗೆ ಒಂದೊಂದು ಸಲ್ಲಿಸ್ತಾ ಇದ್ದೀನಿ ಮತ್ತೆ ಅದೇ ರೀತಿ ಹಿಂದೆ ಕೂಡ ಸಹ ಸಾಂಬಾಯಿ ಅವರಿಗೆ ದೇವರುಗಳಿಗೆ ಆಯುರ್ವೇ ಐಶ್ವರ್ಯ ನೀಡುತ್ತಾ ಇಂಥ ಕಾರ್ಯಕ್ರಮಗಳನ್ನು ಸಮಾಜ ಸೇವೆಯನ್ನು ಆಯಿಸಬೇಕೆಂದು ಹೇಳುತ್ತಾ ನನ್ನ ಈ ಅವಕಾಶಕ್ಕೆ ಧನ್ಯವಾದವನ್ನು ತಿಳಿಸ್ತಾ ಇದ್ದೀನಿ ಥ್ಯಾಂಕ್ ಯು ಫಾರ್ ಆಲ್ ಕಾರ್ಯಕ್ರಮದ ಅಧ್ಯಕ್ಷನ ವಹಿಸಿರ್ತಕ್ಕಂಥ ಸನ್ಮಾನ್ಯ ಸಾಂಬೈನವರೇ ಮೇಲಾಗಿ ಉದ್ಘಾಟಕರಾಗಿರ್ತಕ್ಕಂಥ ಮಾಜಿ ಸಚಿವರು ಆತ್ಮೀಯರು ಈ ತಾಲೂಕಲ್ಲಿ ಸೇವೆ ಮಾಡಿ ಸಲ್ಲಿಸಿರ್ತಕ್ಕಂಥ ಮಾನ್ಯ ನಾಗೇಶ್ ಸರ್ ಅವರೇ ವೇದಿಕೆ ಮೇಲೆ ಆರಿಸ ಎಲ್ಲ ಗಣ್ಯರೇ ಮತ್ತು ಯುವ ಮುಖಂಡರೆ ಇಷ್ಟೊತ್ತು ಮಾನ್ಯ ಸಚಿವರು ಹೇಳಿದರು ಈ ಟೂರ್ನಮೆಂಟ್ ನಿಂದ ನಮಗಾಗತಕ್ಕಂಥ ಅನುಕೂಲ ಏನು ಅನ್ನೋದ್ರ ಬಗ್ಗೆ ದೈಹಿಕವಾಗಿ ನಾವು ಆರೋಗ್ಯವಾಗಿರೋದಕ್ಕೆ ಒಂದು ಒಳ್ಳೆ ಅವಕಾಶ ಇದು ಅಂತಕ್ಕಂಥದ್ದನ್ನ ಹೇಳಿದ್ದಾರೆ ಆದರೆ மத்தே கொ தாலுக் மட்ட ஜில்லா பஞ்சாய்த்தி கிராம பஞ்சாய்த்தி ஊரு முந்தைய வரும் நோட் ஏன் மாதாட் கூட இல்லை டூர்னமெண்ட் குஸர ஆகிய துரண்ட் ஆகிவாக பிரஸ்தாபாடி ಪಕ್ಷದ ಮುಖಂಡರಾಗಿರ್ಬೋದು ಎಲ್ಲರೂ ಆಗಿರ್ಬೋದು ಅದ್ರಲ್ಲಿ ಗಮನ ಹರಿಸ ಭಾರಿ ಅದ್ಭುತವಾಗಿ ಜನರಲ್ ಮನವೇ ಮಾಡಿದ್ದಾರೆ ಅದು ಕರ್ತವ್ಯ ಅದು ಯಾರ ರಾಜಕೀಯ ವ್ಯಕ್ತಿಯ ಒಂದು ಜವಾಬ್ದಾರಿ ಅನ್ನತಕ್ಕಂಥದ್ದನ್ನ ಹೇಳುದಕ್ಕೆ ಇಷ್ಟಪಡ್ತೀನಿ ಏನು ಈ ಟೂರ್ನಮೆಂಟ್ ಅನ್ನು ಇವತ್ತು ವ್ಯವಸ್ಥೆ ಮಾಡಿದ್ದಾರೆ ಇದು ಚೆನ್ನಾಗಿ ನಡೀಲಿ ನಾನು ಅವರ ಅದೇ ಆದಿ ಅಧಿಕಾರ ಇದ್ದಾಗ ಈ ಟೂರ್ನಮೆಂಟ್ ನಡೆಸಿಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ ಆದ್ರೆ ಈಗ ಮಾಡಿರೋದಂತೂ ಬಂದಿರೋದು ಭಾರಿ ಅಭೂತಪೂರ್ವ ಅದಿನ್ನು ಪ್ರೋತ್ಸಾಹಕ್ಕೆ ಅನುಕೂಲ ಈ ತರ ಮಾಡಲಿ ಮತ್ತೆ ಮಾನ್ಯ ಶಾಮಯ್ಯನವರು ಪ್ರಥಮ ಬಹುಮಾನ ಕೊಡುವ ಮಟ್ಟದಲ್ಲಿ ಎಪ್ಪತ್ ಸಾವಿರ ರೂಪಾಯಿಯನ್ನ ಕೊಡ್ತಾ ಇದ್ದಾರೆ ದಾನಿಗಳಾಗಿ ಮತ್ತೆ ಎರಡನೇ ಬಹುಮಾನ ಎಲ್ಲಪ್ಪ ನಲ್ವತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ ಇಂತ ಒಂದು ಒಳ್ಳೆಯ ಹೃದಯ ಇರ್ಬೇಕಾದ್ರೆ ಇಂತಹ ಪ್ರೋಗ್ರಾಮ್ಗಳಿಗೆ ಕಾರ್ಯಕ್ರಮಗಳಿಗೆ ಟೂರ್ನಮೆಂಟ್ ಯಾವ್ದೇ ಸಹಾಯದ ಅನ್ನೋದು ಬಹಳ ಮುಖ್ಯ ಅದಿದ್ರೆ ಪ್ರೋತ್ಸಾಹ ಅದುಕೊಂಡ್ರೆ ಮಾತ್ರ ಯಾವ ಒಂದು ಉದ್ದೇಶ ಇದೆ ಏನು ಅಂದ್ಕೊಂಡಿದ್ದೇನೆ ನಮ್ಮ ಯುವಕರು ಅದು ಮುಂದೆ ಒಳ್ಳೆ ಅನುಕೂಲ ಆಗ್ತದಂತ ಮಾತನ್ನ ಹೇಳಿ ಏನು ಸಚಿವರ ಒಂದು ಉದ್ದೇಶ ಆಗ್ಲಿ ಅವ್ರ ರಾಜಕೀಯವಾಗಿ ಏನು ಅಂದ್ಕೊಂಡಿದ್ದಾರೆ ಅವ್ರ ಆತು ಏನಿದೆ ಅದು ಇನ್ನು ಹೆಚ್ಚಿನ ರೀತಿಯಲ್ಲಿ ಅಂದ್ರೆ ನಾನು ಒಂದು ಮಾತು ಹೇಳ್ತೀನಿ ದಯವಿಟ್ಟು ಯಾರನ್ನು ತಪ್ಪಾಗಿ ಭಾವಿಸಬಾರದು ತಾಲೂಕಿನಲ್ಲಿ ಸೇವೆಯನ್ನ ಲೆಕ್ಕಾಚಾರವಾಗಿ ತಾರತಮ್ಯ ಇಲ್ಲದೆ ನಾನು ಅವ್ರು ಒಗ್ಲಿಕ್ಕೆ ತಯಾರಿಲ್ಲ ಇಲ್ಲ ಮಾಡಿದ ಬಂದು ಹೋಗಿರೋರಲ್ಲಿ ಅವರು ಪ್ರಥಮ ವ್ಯಕ್ತಿ ಅಂತ ಹೇಳುವ ಸಂಶ ಏನಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತೀನಿ ಯಾರು ಅಂಜೋ ಮಾತಿಲ್ಲ ನಿನ್ಗ ಅದು ಮಾಡ್ತೀನಿ ಇದಿಲ್ಲ ಇದು ಮಾಡ್ತೀನಿ ತಪ್ಪದಾರಿಗೆ ಹೋಗಿ ಕೆಲಸ ಮಾಡಿಲ್ಲ ಕನಿಷ್ಠ ತಾಲೂಕಲ್ಲಿ ಒಂದು ಸುಮಾರು ರಸ್ತೆಗಳ ನಾನು ಜೊತೆಯಲ್ಲಿ ಇಲ್ಲದೇ ಇದ್ರು ಕೂಡ ಅವ್ರು ಮಾಡಿರ್ತಕ್ಕಂಥ ತಾಲೂಕು ಕೇಳಿಸ್ಕೊಂಡಿದ್ವಿ ಆ ಶಕ್ತಿ ಭಗವಂತ ಆದ್ರೆ ಆ ಒಂದ್ಸಲ ಅದು ಇಷ್ಟ ಆಯಿತು ಅದಕ್ಕೆ ಅದನ್ನ ಮಾತಾಡೋದು ಚೆನ್ನಾಗಿಲ್ಲ ಆದ್ರೂ ಸಹ ಸೇವೆ ಮಾಡಿದ್ದಾರೆ ಅವ್ರಗ್ ಭಗವಂತ ಇನ್ನು ಆ ಒಳ್ಳೆ ಮಾರ್ಗ ಕೊಡ್ಲಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡ್ತಾ ನನಗೆ ಈ ಮಾತಾಡೋ ಅವಕಾಶ ಮಾಡಿಕೊಟ್ಟಂತ ಈ ಟೂರ್ನಮೆಂಟ್ ದಿನ ಗಣರಾಜ್ಯೋತ್ಸವ ಎರಡು ಸಾವಿರ ಇಪ್ಪತ್ತಾರರ ಪ್ರಯುಕ್ತ ಜೈ ಭೀಮ್ ಕಪ್ ಸೀಸನ್ ಒಂದರ ಮುಲ್ಬಾಲು ಕಾಮಾಕ್ಷಮ್ಮ ದೇವಸ್ಥಾನ ಬಳಿ ಅವರ ಬಂದ ತಾಲೂಕು ಮಟ್ಟದ ವಿಕ್ಕಿಬಾಲ್ ಕ್ರಿಕೆಟ್ ಟೂರ್ನಮೆಂಟನ್ನು ಈ ಸಭೆಯ ಅಧ್ಯಕ್ಷತೆಯನ್ನು ನಮ್ಮ ಸಮಾಜ ಸೇವಕರಾದಂತಹ ದಾನಿಗಳು ಈ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿರ್ತಕ್ಕಂಥ ಎಸ್ ವೈ ಶಾಂಬಯ್ಯನವ್ರಿಗೆ ಧನ್ಯವಾದಗಳು ಅರ್ಪಿಸ್ತಾ ಮತ್ತು ಈ ಕಾರ್ಯಕ್ರಮವನ್ನು ನಮ್ಮ ಮಾಜಿ ಸಚಿವರಾದಂತಹ ಶ್ರೀ ಎಚ್ ನಾಗೇಶ್ ರವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ ಅವರು ಕೂಡ ಧನ್ಯವಾದಗಳು ಮತ್ತು ನಮ್ಮ ಆವಣಿ ಕೃಷ್ಣಪ್ಪನವರು ಹಿರಿಯ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಹಾಗೂ ಹೀಗೆ ಅವ್ರಿಗೂ ಕೂಡ ಧನ್ಯವಾದಗಳು ಅರ್ಪಿಸ್ತಾ ಮತ್ತು ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಸಮಾಜದ ಮುಖಂಡರುಗಳು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸ್ಬೇಕಂತೇಳ್ಬಿಟ್ಟು ಎಲ್ಲರೂ ಈ ವೇದಿಕೆ ಮೇಲೆ ಒಪ್ಪಿಸ್ತಿದ್ದಾರೆ ಅವರು ಕೂಡ ಧನ್ಯವಾದಗಳು ಮತ್ತು ಪ್ರಪ್ರಥಮವಾಗಿ ಮುಲ್ಬಾಗಲ್ ತಾಲೂಕಿನಲ್ಲಿ ಜೆ ಬಿ ಕಪ್ಪನ್ನು ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಸಮಾಜ ಸೇವಕರಾದಂಥ ಶಾಂಬಯ್ಯನವರು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಮತ್ತೆ ಎಲ್ಲ ಆ ಕ್ರೀಡಾಪಟುಗಳಿಗೂ ಉತ್ತೇಜನವನ್ನು ನೀಡಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳು ಈ ತಾಲೂಕಿನಲ್ಲಿ ಹಮ್ಮಿಕೊಂಡು ಹೇಳ್ಬಿಟ್ಟು ತಮಗೆಲ್ರಿಗೂ ತಿಳಿಸುತ್ತಾ ನನಗೆ ಕೊಟ್ಟಂತ ಎರಡು ಮಾತುಗಳನ್ನು ನಾನು ಮುಗಿಸ್ತಾ ಇದ್ದೀನಿ ಜೈ